ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಬಹಳ ಸಂಚಿಕೆಗಳಿಂದ ನಾವು ನಿಮ್ಮ ಮುಂದೆ ಈ ಕಾರ್ಯಕ್ರಮದಲ್ಲಿ ಬಂದು ಅಂತ್ಯಕಾಲದ ಈ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು ಅಥವಾ ಯೇಸು ಕ್ರಿಸ್ತನ ಬರಣಕ್ಕೆ ಈ ಘಟನೆಗಳು ಹೇಗೆ ಸೂಚಿತವಾಗಿದೆ ಎಂಬುದಾಗಿ ವಾಕ್ಯಾಧಾರಿತ ನಾವು ಕಲಿತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವದಿಸಲ್ಪಟ್ಟಿದೆ. ನಾವು ಕರ್ತನ ಬರಣಕ್ಕೆ ಸಿದ್ಧರಾಗ್ತಾ ಇದ್ದೇವೆ ಎಂಬುದಾಗಿ ನಾನು ನೆನೆಸ್ಕೊಳ್ತೇವೆ. ಅದೇ ನಮ್ಮ ಒಂದು ಉದ್ದೇಶ ಕೂಡ ಆಗಿದೆ. ಪ್ರೀತಿಯ ವೀಕ್ಷಕರೇ, ಇವತ್ತು ಕೂಡ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕೆ ದೇವರು ತಾನೇ ನಮಗೆ ಸಹಾಯ ಮಾಡಿದ್ದಾನೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವ pastor, praise the Lord.
Praise the Lord.
ಅಂತ್ಯಕಾಲ ಈ ಕಾರ್ಯಕ್ರಮದಲ್ಲಿ ಬಹಳ ವಿಷಯಗಳನ್ನು ಯೇಸು ಕ್ರಿಸ್ತನ ಬರಣದ ಸೂಚನೆಯಾಗಿ ನಾವು ವಾಕ್ಯಾಧಾರಿತ ಕಲಿತಾ ಇದ್ದೇವೆ. ಈಗ ಈ ದಿವಸಗಳಿಗೆ ಆಗುವಂಥ ಘಟನೆಗಳು. ಇವತ್ತು ನಮಗೆ ಯಾವ ವಿಷಯದ ಕುರಿತಾಗಿ ನಮ್ಮೊಂದಿಗೆ ಮಾತಾಡಲಿಕ್ಕೆ ಬಯಸ್ತೀರಾ?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ನಾವು ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂಥ ಅಥವಾ ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ಅದರಲ್ಲೂ ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಇಸ್ರಾಯೇಲ್ ದೇಶದ ಸ್ಥಾಪನೆಯಾಗಿರ್ಬೋದು ಅಥವಾ ಇಸ್ರಾಯೇಲ್ ದೇಶದಲ್ಲಿ ಆಗುವಂಥ ಕಾರ್ಯಗಳ ಬಗ್ಗೆ ಆಗಿದ್ದಿರ್ಬೋದು, ಏನು ಪ್ರವಾದನೆ ಮಾಡಲ್ಪಟ್ಟಿದೆ, ಪ್ರವಾದನೆಯಲ್ಲಿ ನುಡಿಯಲಾಗಿದೆ, ಅವುಗಳನ್ನು ನಾವು ಒಂದೊಂದಾಗಿ ನೋಡ್ತಾ ಬಂದಿದ್ದೆವು. ಅದರಲ್ಲಿ ನಾವು ಇಸ್ರಾಯೇಲ್ ದೇಶದಲ್ಲಿ ಕಾಡು ಬೆಳೆಯುವಂಥದ್ದಾಗಿರ್ತದೆ. ಮರುಭೂಮಿಯಾಗಿದ್ದಂಥ ಆ ದೇಶದಲ್ಲಿ ಕಾಡು ಬೆಳೆಯುತ್ತದೆ, ಕಾಡು ಬೆಳೆಸಲಾಗ್ತದೆ ಎಂಬುದನ್ನು ನೋಡಿದ್ದೇವೆ. ಇಸ್ರಾಯೇಲ್ ದೇಶದಲ್ಲಿ ಸಮೃದ್ಧಿ ಉಂಟಾಗ್ತದೆ ಮತ್ತು ಇಸ್ರಾಯೇಲ್ ದೇಶದ ಮೇಲೆ ಬರುವಂಥ ಶತ್ರುಗಳಿಂದ ಇಸ್ರಾಯೇಲ್ ದೇಶಕ್ಕೆ ಬಿಡುಗಡೆ ಆಗ್ತದೆ, ಶತ್ರುಗಳ ಮೇಲೆ ಜಯ ಸಿಗ್ತದೆ. ಮತ್ತು ಇಸ್ರಾಯೇಲ್ ದೇಶದ ಫಲದಿಂದ, ಹೂವು ಹಣ್ಣು ಫಲದಿಂದ ತುಂಬುವಂಥದ್ದು, ಲೋಕಕ್ಕೆಲ್ಲ ಹೂವು ಹಣ್ಣುಗಳನ್ನು ಕೊಡುವಂಥ ದೇಶ ಆಗ್ತದೆ. ಇದನ್ನೆಲ್ಲ ನಾವು ನೋಡಿದ್ದೆವು. ಇವತ್ತು ಇಸ್ರಾಯೇಲ್ ದೇಶ ಏದೇನ್ ತೋಟದ ಹಾಗೆ ಆಗ್ತದೆ ಕಡೆಯ ಕಾಲದಲ್ಲಿ ಎಂಬಂಥ ಪ್ರವಾದನ ವಾಕ್ಯಗಳು ಸತ್ಯವೇದದಲ್ಲಿ ಇದ್ದಾವೆ. ಅದು ನಮ್ಮ ಕಣ್ಣ ಮುಂದೆ ನೆರವೇರ್ತಾ ಇದೆ. ಅದರ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ. ನಾವು ಅದಕ್ಕಾಗಿ ಪ್ರಾರಂಭದಲ್ಲಿ ಒಂದು ವಾಕ್ಯ ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 51ನೇ ಅಧ್ಯಾಯ 3ನೇ ವಾಕ್ಯ.
ಯೆಹೋವನು ಚೀಯೋನನ್ನು ಸಂತೈಸೇ ಸಂತೈಸುವನು, ಅಲ್ಲಿನ ಹಾಳು ಪ್ರದೇಶಗಳನ್ನೆಲ್ಲ ಸುಧಾರಿಸಿ ಕಾಡು ನೆಲವನ್ನು ಏದೇನ್ ಉದ್ಯಾನದಂತೆಯೂ ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೂ ಕಳಕಳಿಸುವಂತೆ ಮಾಡುವನು. ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನ, ಧ್ವನಿ ಇವುಗಳು ಅಲ್ಲಿ ನೆಲೆಯಾಗಿರುವವು.
ನೋಡಿ, ಇಲ್ಲಿ ದೇವರು ಹೇಳ್ತಿದ್ದಾರೆ, ಯೆಹೋವನು ಚೀಯೋನನ್ನು ಸಂತೈಸೇ ಸಂತೈಸುವನು.
ಅಥವಾ ಈ ಚಿಯೋನ್ ಅನ್ನುವಂಥದ್ದು ಹೃದಯ ಇದ್ದ ಹಾಗೆ. ನೋಡಿ, Jerusalem ನಮ್ಮ ಜೀವನ ತೋರಿಸಿದರೆ ಅದರಲ್ಲಿ ಚಿಯೋನ್ ಅನ್ನುವಂಥದ್ದು ಹೃದಯ ಇದ್ದ ಹಾಗೆ. ಯಾಕಂತೇಳಿ Jerusalem ಪಟ್ಟಣದಲ್ಲಿ ದೇವಾಲಯ ಮತ್ತು ಅರಮನೆ ಇದ್ದಂಥ ಭಾಗವನ್ನು ಚಿಯೋನ್ ಎಂಬುದಾಗಿ ಕರೀತಾ ಇದ್ರು. ಹಾಗೆ ದೇವರು ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಸಂತೈಸ್ತೇನೆ. ಯಾಕೆ ಇಸ್ರಾಯೇಲ್ ದೇಶ, ಇಸ್ರಾಯೇಲ್ ಜನ ಚದರಿ ಹೋಗಿದ್ರು. ಚದರಿ ಹೋಗಿದ್ದ ದೇಶದಲ್ಲೆಲ್ಲ ಹಿಂಸೆಗೆ ಗುರಿಯಾದರು. ಅವರಿಂದ ಹೋಗಿದ್ದ ದೇಶಗಳಿಗೆಲ್ಲ ಆಶೀರ್ವಾದ ಉಂಟಾಯಿತು. ಅದು ಯುರೋಪಿಯನ್ ದೇಶಗಳಲ್ಲಿ ಎಲ್ಲೆಲ್ಲಿ ಅವರು ಚದರಿ ಹೋಗಿದ್ರು ಎಲ್ಲ ಕಡೆ ಆಶೀರ್ವಾದ ಆಯಿತು. ಅವರಿಂದ ಆ್ಯಕ್ಚುಲಿ ಹೋದ ದೇಶಗಳಿಗೆಲ್ಲ ಆಶೀರ್ವಾದವೇ ಆಗಿತ್ತು ವಿನಃ ಇವರು ದಂಗೆ ಏಳುವವರು, ಗಲಾಟೆ ಮಾಡುವವರು ಇಂಥವರೆಲ್ಲ ಆಗಿರಲಿಲ್ಲ. ಯಹೂದ್ಯರು ಒಳ್ಳೆ ಜನರೇ ಆಗಿದ್ದರು. ಆದರೆ ಕುಡಿಕರು, ಸಮಸ್ಯೆ ಮಾಡೋರೆಲ್ಲ ಎಲ್ಲ ಕಡೆ ಇರುವ ಹಾಗೆ ಅವರಲ್ಲಿ ಕೂಡ ಇದ್ದರೂ ಅನುಪಾತ ಕಡಿಮೆ ಇತ್ತು. ವಿದ್ಯಾವಂತರು, ಒಳ್ಳೆ ಬಿಸ್ನೆಸ್ ಮಾಡುವಂಥವರು, ಏನಾದರೂ ವಿಜ್ಞಾನಿಗಳು, ಒಳ್ಳೊಳ್ಳೆ ಕೊಡುಗೆಗಳನ್ನು ಕೊಡುವಂಥವರೇ ಆಗಿದ್ದರು. ಅದರಲ್ಲಿ ವಿಶೇಷವಾಗಿ ಯುರೋಪ್ನಲ್ಲಿ ಚದರಿ ಹೋದಂಥವ್ರು. ಏಷ್ಯಾದ ಮಿಡ್ಲ್ ಈಸ್ಟ್ ಮತ್ತು ಇಂಡಿಯಾ ಥರ ದೇಶಗಳಲ್ಲಿ ಬಂದಂಥವರು ಬಹಳಷ್ಟು ದೊಡ್ಡ ಕೊಡುಗೆ ಕೊಡದಿದ್ದರು. ಅವರಿಂದ ಯಾರಿಗೂ ಉಪದ್ರವಗಳಿರಲಿಲ್ಲ. ಆದರೆ ಎಲ್ಲ ಕಡೆ ಈ ಇಂಡಿಯಾ ಥರ ಅಪರೂಪದ ಕೆಲವು ಭಾಗಗಳಲ್ಲಿ ಬಿಟ್ಟರೆ, ಇಂಡಿಯಾದಲ್ಲಿ ಸ್ವಲ್ಪ ಜನ ಯಹೂದ್ಯರು ಕೇರಳದಲ್ಲಿದ್ದರು. ಆ ಅಪರೂಪದಲ್ಲಿ ಕೆಲವು ಕಡೆಗಳಲ್ಲಿ ಅವರಿಗೆ ಹಿಂಸೆ ಆಗಲಿಲ್ಲ ಬಿಟ್ಟರೆ ಎಲ್ಲ ದೇಶಗಳಲ್ಲಿ ಅವರಿಗೆ ಹಿಂಸೆ ಆಯಿತು. ಕಡೆಗೆ ದೇಶ ಸ್ಥಾಪನೆ ಆಗುವಂಥ ಸಮಯ ಬಂದಾಗ ಸೆಕೆಂಡ್ ವರ್ಲ್ಡ್ ವಾರ್ ಕಾಲದಲ್ಲಿ 60 ಲಕ್ಷದಷ್ಟು ಯಹೂದ್ಯರು ಕೊಲ್ಲಲ್ಪಟ್ಟರು. ನಾವು ಹಿಂದಿನಿಂದಲೇ ಹೇಳ್ತಾ ಬರಬೇಕಾದ್ರೆ, ನೆಬೂಕದ್ನೆಚ್ಚರ ಆ ದೇಶವನ್ನು ವಶಪಡಿಸಿಕೊಂಡಾಗ ಲಕ್ಷಾಂತರ ಜನರನ್ನು ಕೊಂದು ಹಾಕಿದ್ದ, ಉಳಿದವರನ್ನು ಸೆರೆ ಹಿಡ್ಕೊಂಡು ಹೋಗಿದ್ದ. ಅನಂತರ ಮೇದ್ಯ ಪಾರಸಿ ಕಾಲದಲ್ಲಿ, ಸಾಮ್ರಾಜ್ಯದ ಕಾಲದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಹಿಂಸೆಗಳಾಗಿತ್ತು. ಮತ್ತು ಅಲೆಕ್ಸಾಂಡರ್ ಅಥವಾ ಗ್ರೀಕ್ ಚಕ್ರವರ್ತಿಯ ಕಾಲದಲ್ಲಿ, ಗ್ರೀಕ್ ದೇಶದ ಆಡಳಿತದ ಕಾಲದಲ್ಲಿ, ಗ್ರೀಸ್ ದೇಶದ ಅಥವಾ ಏನಂತ ಹೇಳ್ಬೋದು ಗ್ರೀಕ್ ಸಾಮ್ರಾಜ್ಯದ ಕಾಲದಲ್ಲಿ, ಅಲೆಕ್ಸಾಂಡ್ರನ ಕಾಲದಲ್ಲಿ ಹಿಂಸೆ ಆಗಲಿಲ್ಲ. ಆದರೆ ಅಲೆಕ್ಸಾಂಡ್ರನ ಮರಣ ನಂತರ, ದೇಶದ ವಿಭಜನೆಯ ನಂತರ ಉತ್ತರ ದಕ್ಷಿಣ ಉತ್ತರ ದಕ್ಷಿಣ ಹೋರಾಟದಲ್ಲಿ ಅಥವಾ ಸಿರಿಯಾ ಮತ್ತು ಈಜಿಪ್ಟ್ ಈ ಭಾಗಗಳು ಅಲ್ಲಿ ಕೂಡ ಗ್ರೀಸ್ ರಾಜರು ಆಳ್ತಾ ಇದ್ರು. ಅದರಲ್ಲಿ ಬಹಳಷ್ಟು ಈ ಗ್ರೀಕ್ ರಾಜರುಗಳಿಂದ ಹಿಂಸೆ ಆಯಿತು. ನಂತರ ರೋಮನ್ರ ಕಾಲದಲ್ಲಿ ಹಿಂಸೆ ಆಯಿತು. ಮತ್ತೆ ಹಾಗೆ ಹಿಂಸೆ ಬರ್ತಾ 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 ಜರ್ಮನಿಯ ಹಿಟ್ಲರ್ ಮೂಲಕ ಬಹಳ ದೊಡ್ಡ ಹಿಂಸೆ, ಸಾಮೂಹಿಕ ಹತ್ಯೆ ಆಯಿತು. ಮತ್ತು ಅವರು ಎಲ್ಲ ರೀತಿಯಲ್ಲಿ ಕಳಕೊಂಡ್ರು, ಜನರನ್ನು ಕಳಕೊಂಡ್ರು. ಏನೆಲ್ಲ ನಷ್ಟಗಳ ಆಗಿರುವಂಥ ಸಮಯದಲ್ಲಿ ದೇವರು ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಸಂತೈಸೇ ಸಂತೈಸುವೆನು.
ನಾನು ನಿಮ್ಮನ್ನು ಸಂತೈಸ್ತೇನೆ. ನಾನು ನಿಮಗೆ ಕೊಡುವ ದೇಶ ಹೇಗಿರ್ತದೆ? ದೇವರು ಅಲ್ಲಿ ಹೇಳ್ತಿದ್ದಾರೆ, ಅಲ್ಲಿನ ಹಾಳು ಪ್ರದೇಶಗಳನ್ನೆಲ್ಲ ಸುಧಾರಿಸಿ. ನಾವು ಇದನ್ನು ಹಿಂದಿನ ಎಷ್ಟೋ ಎಪಿಸೋಡ್ಗಳಲ್ಲಿ ಈ ವಿಷಯಗಳಲ್ಲಿ ಹೇಳಿದ್ದೇವೆ. ಪೂರ್ತಿ ಹಾಳಾಗಿ ಯಾವ ಉಪಯೋಗಕ್ಕೆ ಬಾರದಂಥ ಒಂದು ಮರುಭೂಮಿಯಾಗಿ ಮಾರ್ಪಟ್ಟಂಥ, ನೋಡಿದ್ರೇ ಒಂದು ಶಾಪಗ್ರಸ್ತ ಪ್ರದೇಶವಾಗಿ ಕಾಣುವಂಥ ರೀತಿಯಲ್ಲಿ ಇಸ್ರಾಯೇಲ್ ದೇಶ ಇತ್ತು. ಅಂದರೆ ತುರ್ಕಿಗಳ ಕೈಯಲ್ಲಿ ಅಥವಾ ಆಟೋಮನ್ ಸಾಮ್ರಾಜ್ಯ, ಅದಕ್ಕೆ ಮುಸ್ಲಿಮರ ಭಾಷೆಯಲ್ಲಿ ಏನಂತ ಹೇಳ್ತಾರೆ, ಉಸ್ಮಾನಿಯಾ ಅಂತ ಹೇಳ್ತಾರೆ, ಅಥವಾ ಉಸ್ಮಾನಿಯಾ ಸಾಮ್ರಾಜ್ಯ ಎಂಬುದಾಗಿ ಆಟೋಮನ್ ಸಾಮ್ರಾಜ್ಯಕ್ಕೆ. ಆ ಸಾಮ್ರಾಜ್ಯದ ಅಡಿಯಲ್ಲಿದ್ದಾಗ, ಅದಕ್ಕಿಂತ ಹಿಂದೆ ಇದ್ದಾಗ ಅದೊಂದು ಶಾಪಗ್ರಸ್ತ ಭೂಮಿ ಹಾಗೇನೆ ಕಾಣಿಸ್ತಾ ಇತ್ತು. ಇದು ಯಾವುದಕ್ಕೆ ಬರ್ತದೆ? ಓ, ಇದಾ holy ಲ್ಯಾಂಡ್, ಇದಾ ನಿಜವಾಗಿ holy ಲ್ಯಾಂಡ್, ಇದು ಪವಿತ್ರ ಭೂಮಿಯ, ಯಹೂದ್ಯರ ಕ್ರೈಸ್ತರ ಪವಿತ್ರ ಭೂಮಿಯಾಗಿರುವಂಥ ಇಸ್ರಾಯೇಲ್ ದೇಶವ ಇದು, ಹೇಳಲಿಕ್ಕೆ ಆಗಲ್ಲ, ಆ ಥರ ಇತ್ತು. ಆದರೆ ದೇವರು ಹೇಳ್ತಿದ್ದಾರೆ, ಅಲ್ಲಿನ ಹಾಳು ಪ್ರದೇಶಗಳನ್ನೆಲ್ಲ ಸುಧಾರಿಸಿ ಕಾಡು ನೆಲವನ್ನು ಏದೇನ್ ಉದ್ಯಾನವನದಂತೆಯೂ ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೂ ಕಳಕಳಿಸುವಂತೆ ಮಾಡುವೆನು ದೇವರು ಹೇಳ್ತಿದ್ದಾರೆ. ಕಾಡು ನೆಲ ನೋಡಿ, ಈ ಏದೇನ್ ತೋಟದ ಬಗ್ಗೆನೇ ನಾವು ನೋಡುವಾಗ, ಏದೇನ್ ತೋಟ ಮಾಡುವಂಥ ಸಮಯದಲ್ಲಿ ಭೂಮಿಯ ಪರಿಸ್ಥಿತಿ ಹೇಗಿತ್ತು ನಾವು ನೋಡ್ತೇವೆ. ಅದು ಬರಿದಾಗಿಯೂ ಕ್ರಮವಿಲ್ಲದೆಯೂ ಇತ್ತು. ಭೂಮಿ ಏನಾಗಿತ್ತು? ಬರಿದಾಗಿಯೂ ಕ್ರಮವಿಲ್ಲದೆ ಇತ್ತು. ಆಗ ಬೆಳಕಾಗಲಿ ಅನ್ನಲು ಬೆಳಕಾಯಿತು. ನಂತರ ದೇವರು ಆಕಾಶ ಭೂಮಿಯನ್ನು ಇದು ಬೇರ್ಪಡಿಸ್ತಾರೆ, ನೀರನ್ನು ಒಂದು ಕಡೆ ಕೂಡಿಸ್ತಾರೆ. ನಂತರ ಬಂದು ಕಾಡುಗಳನ್ನು ಉಂಟಾಗಲಿ ಅಂತ ಅಪ್ಪಣೆ ಮಾಡ್ತಾರೆ. ನಂತರ ಬಂದು ಸೂರ್ಯಚಂದ್ರ ನಕ್ಷತ್ರಗಳನ್ನೆಲ್ಲ ಕ್ರಮಪಡಿಸ್ತಾರೆ ಅಥವಾ ಸರಿ ಮಾಡ್ತಾರೆ. ನಂತರ ಬಂದು ಪಕ್ಷಿಗಳನ್ನು ಮಾಡ್ತಾರೆ, ಪ್ರಾಣಿಗಳನ್ನು ಮಾಡ್ತಾರೆ, ಮನುಷ್ಯರನ್ನು ಮಾಡ್ತಾರೆ. ಈಗ ಭೂಮಿ ಹೇಗಿತ್ತು ಅಂತ ಹೇಳಿದರೆ, ಭೂಮಿಯಲ್ಲಿ ಯಾವುದೇ ದೇವರು ಅಪ್ಪಣೆ ಕೊಟ್ಟಿದ್ರು ನಿಜ, ಆದರೆ ಯಾವುದು ಇನ್ನೂ ಹುಟ್ಟಿರಲಿಲ್ಲ. ಈಗ ಎರಡನೇ ಅಧ್ಯಾಯಕ್ಕೆ ಬರುವಂಥ ಸಮಯದಲ್ಲಿ ದೇವರು ಒಂದು ಉದ್ಯಾನವನವನ್ನು ಮಾಡಿದರು. ಅಲ್ಲಿ ತಾನು ಉಂಟು ಮಾಡಿದಂಥ ಆದಾಮನನ್ನು ಇಟ್ಟರು ಎಂಬುದಾಗಿ ನಾವು ನೋಡ್ತೇವೆ. ಅಲ್ಲಿ ಯಾವ ಕೊರತೆ ಇತ್ತು? ಯಾವ ಕೊರತೆ ಇರಲಿಲ್ಲ. ಆ ಏದೇನು ಉದ್ಯಾನವನದಲ್ಲಿ ಏನಾದರೂ ಕೊರತೆ ಇತ್ತ? ಯಾವ ಕೊರತೆ ಇರಲಿಲ್ಲ. ಅಲ್ಲಿ ಎಲ್ಲ ರೀತಿಯ ಹಣ್ಣಿನ ವೃಕ್ಷಗಳಿದ್ದವು. ಅಲ್ಲಿ ನೀರಾವರಿಗೆ ನೀರಿಗೆ ಕೊರತೆ ಇರಲಿಲ್ಲ. ಅಲ್ಲಿ ಯಾವ ದುಷ್ಟ ಮೃಗಗಳು ಇರ್ತಾ ಇರಲಿಲ್ಲ, ಅಥವಾ ದುಷ್ಟ ಮೃಗಗಳು ಅಲ್ಲಿ ಇರಲಿಲ್ಲ. ಯಾಕಂತ ಹೇಳಿದರೆ ಎಲ್ಲ ಮೃಗಗಳಿಗೆ ಯಾವ ಮೃಗಕ್ಕೆ ದುಷ್ಟ ಬುದ್ಧಿ ಇನ್ನೂ ಬಂದಿರಲಿಲ್ಲ. ನೋಡಿ, ಬಹಳ ಪ್ರಸಿದ್ಧವಾದಂಥ ತೋಟವಾಗಿತ್ತು ಯೆಹೋವನ ತೋಟ ಅಂತ ಹೇಳಿದರೆ ಅಷ್ಟು. ನೋಡಿ, ಮನುಷ್ಯ ಮಾಡಿದಂಥ, ಈಗ ನಾವು ನೋಡ್ತೇವೆ ನಮ್ಮ ರಾಷ್ಟ್ರಪತಿ ಭವನ ಮುಂದೆ ಹೋದರೆ ಮೊಘಲ್ ಗಾರ್ಡನ್ ಅಂತ ಗಾರ್ಡನ್ ಇದೆ.
ನಮ್ಮ ದೇಶದ ರಾಷ್ಟ್ರಪತಿ ಭವನದ ಮುಂದೆ ಹೋದರೆ ಮೊಘಲ್ ಗಾರ್ಡನ್, ಅಲ್ಲಿ ಹೋಗಿ ನೋಡಬೇಕು ಅಂತ ಹೇಳ್ತಾರೆ. ಅಷ್ಟು ಚಂದವಾಗಿ ಹೂವಿನ ಗಿಡಗಳನ್ನೆಲ್ಲ ಚಂದವಾಗಿ ಯಾವ್ಯಾವುದೋ ಜಾತಿಯ ಹೂವಿನ ಗಿಡಗಳನ್ನು ಚಂದವಾಗಿ ಬೆಳೆಸಿದ್ದಾರೆ. ಕಣ್ತುಂಬಿಕೊಂಡ್ರು ಅಂತ, ಅದನ್ನು ನೋಡಿದೆ ಅಂತ ಹೇಳೋದಕ್ಕಿಂತ ಅದಕ್ಕೆ ಒಂದು ಸಾಹಿತ್ಯ ಭಾಷೆಯಲ್ಲಿ ಕಣ್ತುಂಬಿಕೊಂಡ್ರು, ಅಷ್ಟು ಚಂದ ಇದೆ ಗಾರ್ಡನ್ ಎಂಬುದಾಗಿ. ನೋಡಿ, ಮನುಷ್ಯ ಮಾಡಿದ ಗಾರ್ಡನ್ ಇಷ್ಟು ಚಂದ ಇದ್ದರೆ ದೇವರು ಮಾಡಿದ ಗಾರ್ಡನ್ ಎಷ್ಟು ಚಂದ ಇರಬೇಕು. ಮನುಷ್ಯ ಮಾಡಿದ ಪಟ್ಟಣಗಳು ಹೀಗಿದ್ರೆ ದೇವರ ಕೈಯಿಂದ ಮಾಡಿದ ಪಟ್ಟಣ ಹೇಗಿರಬೇಕು, ಅಷ್ಟು ಚಂದವಾಗಿ. ಹಾಗಾದರೆ ನಾವು ನೋಡ್ತೇವೆ, ಈ ಕಡೆಯ ಕಾಲದಲ್ಲಿ ಇಸ್ರಾಯೇಲ್ ದೇಶದ ಒಂದು ಪೂರ್ತಿ ಆ ಒಂದು ಇಸ್ರಾಯೇಲ್ ದೇಶವನ್ನು ನೋಡೋದಾದರೆ ಅದು ಯೆಹೋವನ ವನದ ಹಾಗೆ ಕಾಣಿಸ್ತದೆ ಎಂಬುದಾಗಿ, ಅಥವಾ ಏದೇನ್ ತೋಟದ ಹಾಗೆ ಅದು ಇರ್ತದೆ. ಅಂದರೆ ಎಲ್ಲ ಫಲವೃಕ್ಷಗಳು ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿದ್ದೇವೆ, ಫಲವೃಕ್ಷಗಳಿಂದ ದೇವರು ತುಂಬಿಸ್ತಾರೆ. ಇನ್ನು ಅಲ್ಲಿ ಯಾವ ಕೊರತೆಯೂ ಇರುವುದಿಲ್ಲ, ಸಮೃದ್ಧಿಯುಳ್ಳ ದೇಶವಾಗಿರ್ತದೆ, ನೋಡಲಿಕ್ಕೆ ಚಂದ ದೇಶವಾಗಿ ಮಾರ್ಪಡ್ತದೆ. ಅದನ್ನು ನೋಡಿದರೆ ಹಿಂದೆ ಅವರು ಅಲ್ಲಿಗೆ ಬರೋದಕ್ಕಿಂತ ಮುಂಚೆ ಅಥವಾ ಯಹೂದ್ಯರ ಕೈಗೆ ಅದು ಮರಳಿ ಸಿಗುವುದಕ್ಕಿಂತ ಮುಂಚೆ ಅದನ್ನು ನೋಡಿದರೆ ದೇವರ ವಾಕ್ಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನೋಡ್ತೇವೆ, ದೇವರು ಹೀಗೇಕೆ ಮಾಡಿದನು, ಈ ದೇಶವನ್ನು, ಈ ದೇವಾಲಯವನ್ನು ಯಾಕೆ ಹೀಗೆ ಮಾಡಿದನು? ಆಗ ಕೆಲವರು ಹೇಳ್ತಾರೆ, ಅವರು ದೇವರ ಮಾತುಗಳನ್ನು ಕೇಳದೆ ದೇವರಿಗೆ ಅವಿಧೇಯರಾದುದರಿಂದ ದೇವರು ಶಿಕ್ಷಿಸಿ ಹೀಗೆ ಮಾಡಿದನು ಅಂತ ಹೇಳ್ತಾರೆ ಎಂಬುದಾಗಿ ದೇವರು ಬೇರೆ ಬೇರೆ ಕಡೆಗಳಲ್ಲಿ ಹೇಳಿಸಿದ್ದಾರೆ. ಜನ ಕೇಳ್ತಾರೆ, ಯಾಕಪ್ಪ ಈ ದೇಶ ಹೀಗೆ ಯಾಕಾಯಿತು, ಇದು ದೇವಜನರ ದೇಶವಾಗಿತ್ತಲ್ಲ, ಯಾಕೆ ಇಷ್ಟು ಹಾಳಾಯಿತು ಅಂತ. ಆದರೆ ಈಗ ಪರಿಸ್ಥಿತಿಯನ್ನು ದೇವರು ಬದಲಾಯಿಸಿದ್ದ. ಈಗ ಯೆಹೋವನ ವನದ ಹಾಗೆ ಇನ್ನೂ ಪೂರ್ತಿ ಆಗಲಿಲ್ಲ ಅದು, ಈಗ ಆ ಪ್ರಕ್ರಿಯೆಯಲ್ಲಿ ಆ ಸ್ಟೇಜಿನಲ್ಲಿ ನಡೀತಾ ಉಂಟು. ಅದು ಪೂರ್ತಿ ಆದಾಗ ಅದು ನಿಜವಾಗಿ ಯೆಹೋವನ ವನದ ಹಾಗೆ, ಏದೇನ್ ತೋಟದ ಹಾಗೆ ನೋಡುವವರಿಗೆ ಅಷ್ಟು ಚಂದ. ಈಗ ನಾವು ನೋಡ್ತೇವೆ, ಕೆಲವೊಂದು ದೇಶಗಳಿಗೆ ಪ್ರಯಾಣ ಮಾಡಿ ಬಂದಂಥವರು ತಮ್ಮ ಯಾತ್ರಾ ವಿವರಣೆಯನ್ನು ಬರೆದಿರ್ತಾರೆ. ನಾನು ಬುಡಾಪೆಸ್ಟಿಗೆ ಹೋಗಿದ್ದೆ, ಆಥೆನ್ಸಿಗೆ ಹೋಗಿದ್ದೆ, ಅಥವಾ ನಾನು ಲಂಡನಿಗೆ ಹೋಗಿದ್ದೆ, ಅಥವಾ ಪ್ಯಾರಿಸಿಗೆ ಹೋಗಿದ್ದೆ, ಬಾರ್ಸಿಲೋನಾ ನೋಡಿ ಬಂದೆ. ಅದೆಲ್ಲ ಎಷ್ಟು ಚಂದ ಪಟ್ಟಣಗಳು, ಅಲ್ಲಿನ ಕಟ್ಟಡಗಳು ಹೇಗಿದ್ದಾವೆ, ಅಲ್ಲಿನ ಸ್ವಚ್ಛತೆ ಹೇಗುಂಟು, ಅಲ್ಲಿನ ಜಲಕ್ರೀಡೆಗಳು ಹೇಗಿದ್ದಾವೆ, ಅಲ್ಲಿ ನೀರು ಎಷ್ಟು ಸ್ವಚ್ಛವಾಗಿದೆ, ಜನ ಎಷ್ಟು ಚಂದ ಇಟ್ಕೊಂಡಿದ್ದಾರೆ. ಆ ಪಟ್ಟಣಗಳ ಬಗ್ಗೆ ಅಷ್ಟು ಹೇಳುವಾಗ ಈ ಇಸ್ರಾಯೇಲ್ ದೇಶಕ್ಕೆ ಹೋಗಿ ಬಂದವರು ಹೆಚ್ಚು ಕಡಿಮೆ ಹಾಗೆ ಹೇಳ್ತಾರೆ. ಈಗ ಇಡೀ ಮಿಡ್ಲ್ ಈಸ್ಟಲ್ಲಿ ಇಷ್ಟು ಸುಂದರವಾಗಿರುವಂಥ ಸ್ಥಳ ಯಾವುದೂ ಇಲ್ಲ ಎಂಬುದಾಗಿ ಬೇರೆ ಮಾಡಿದ್ದಾರೆ. ಈಗ ಕೆಲವು ದೇಶಗಳಲ್ಲೆಲ್ಲ ಆ ಪಟ್ಟಣಗಳನ್ನೆಲ್ಲ ಸುಂದರವಾಗಿ ಇಟ್ಕೊಳ್ಳುವಂಥ ರೀತಿಯಲ್ಲಿ ಮಾಡಿದ್ದಾರೆ. ನಾವು ಸುತ್ತಾಡಿ ಬಂದಾಗ ಗೊತ್ತಾಗ್ತದೆ, ನಮ್ಮ ದೇಶದಲ್ಲಿ ಎಷ್ಟು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದರೂ ಕೂಡ ಅದೆಲ್ಲ ಸುಮ್ಮನೆ ವ್ಯರ್ಥವಾಗಿ ಹೋಗ್ತದೆ, ಬಿಟ್ಟರೆ ದೇಶ ಸ್ವಚ್ಛವಾಗಿ ಇಟ್ಕೊಳ್ಳೋದಿಲ್ಲ. ನಮ್ಮೆಲ್ಲರ ಜವಾಬ್ದಾರಿಕೆ. ಆದರೆ ನಾವು ಒಬ್ರಿಬ್ರು ಮಾತಾಡಿದರೆ ಆಗಲ್ಲ, ಎಲ್ಲರೂ ಮನಸ್ಸು ಮಾಡಬೇಕು. ಮೊದಲು ಹೃದಯ ಸ್ವಚ್ಛ ಆಗಲಿಕ್ಕೆ ಪ್ರಾರಂಭವಾದರೆ ದೇಶ ಕೂಡ ಸ್ವಚ್ಛ ಆಗ್ತದೆ. ಲಂಚ, ಕಪಟತನ, ಮೋಸ, ವಂಚನೆ ಎಲ್ಲ ಹೋಗಬೇಕು. ಯಾಕಂತೇಳಿದರೆ ಈ ಹಣ ಎಲ್ಲ ಲಂಚದ ರೂಪದಲ್ಲಿ ನುಂಗುವ ರೀತಿಯಲ್ಲಿ ಹೋಗ್ತಾ ಇದ್ದರೆ ಇದು ಸ್ವಚ್ಛ ಇರಲಿಕ್ಕೆ ಆಗಲ್ಲ. ದೇವರಿಗೆ ಸ್ತೋತ್ರ. ಹಾಗೆ ಇನ್ನೂ ಕೂಡ ಅಲ್ಲಿ ಯೆಹೋವನ ವನದಾಗಿ ಅದನ್ನು ಮಾರ್ಪಡಿಸ್ತಾನೇ ಇದ್ದಾರೆ. ಈಗ ಹೋಗಿ ಬಂದವರಿಗೆ ಗೊತ್ತಾಗ್ತದೆ ಎಷ್ಟು ಸುಂದರವಾಗಿದೆ ನೋಡಿ. ಇಸ್ರಾಯೇಲ್ ದೇಶದ ಗಡಿ ಒಳಗಡೆ ಒಂಥರ, ಇಸ್ರಾಯೇಲಿನ ಗಡಿ ಹೊರಗಡೆ ಇನ್ನೊಂಥರ. ಡ್ರೋನ್ಗಳ ಮೂಲಕ ಅಲ್ಲ ಎಲ್ಲ ಫೋಟೋವನ್ನು ತೆಗೆಸಿಕೊಂಡ್ರೆ ಅಥವಾ ವಿಡಿಯೋ ಮಾಡಿಸ್ಕೊಂಡ್ರೆ, ಓ ಇದು ಇಸ್ರಾಯೇಲ್ ದೇಶದ ಗಡಿ ಒಳಗಿನದು, ಅದು ಗಡಿ ಹೊರಗಿನದು, ಹೊರಗಿನದು ಅದೇ ಥರ ಹಳೆ ಥರ, ಒಳಗೆ ಹೊಸ ರೀತಿಯಲ್ಲಿ ಅಷ್ಟು ಸುಂದರವಾಗಿ, ಚಂದವಾಗಿ, ಅಚ್ಚುಕಟ್ಟಾಗಿ, ಕ್ರಮಬದ್ಧವಾಗಿ, ಸಾಲು ಸಾಲಾಗಿ, ಒಳ್ಳೆ ಚಂದವಾಗಿ ಕಾಡುಗಳು, ಫಲವೃಕ್ಷಗಳು, ತೋಟಗಳು, ಪಟ್ಟಣಗಳು, ಪಟ್ಟಣಗಳ ವ್ಯವಸ್ಥೆಗಳು ಹೇಳ್ತಾರೆ. ಟೆಲ್ ಅವೀವ್ ಬರೀ 100 ವರ್ಷದ ಇತಿಹಾಸ, ಅದಕ್ಕೆ ಜಾಸ್ತಿ ಇತಿಹಾಸ ಇಲ್ಲ. ಅಂದರೆ ಹಳೆಯ ಯೊಪ್ಪ ಪಟ್ಟಣದ ಪಕ್ಕದಲ್ಲೇ, ಈಗ ಯೊಪ್ಪ ಪಟ್ಟಣಕ್ಕೆ ಹಳೆಯ ಏನು ಯೋನನ ಕಾಲಕ್ಕಿಂತ ಹಿಂದಿನಿಂದಲೇ ಅಥವಾ ದಾವೀದನ ಕಾಲದಲ್ಲಿ ಯೊಪ್ಪ ಪಟ್ಟಣ ಇತ್ತು. ಈ ತೂರಿನ ರಾಜ ದಾವೀದನಿಗೆ ಮತ್ತು ಸೊಲೊಮೋನನಿಗೆ ಮರಗಳನ್ನು ತಂದು ಕೊಡ್ತಾ ಇದ್ದಿದ್ದು ಅಲ್ಲಿ ಯೊಪ್ಪ ಪಟ್ಟಣ. ಯೊಪ್ಪ ಅದೊಂದು ಬಂದರು ನಗರ ಆಗಿನ, ಈಗ ಅದಕ್ಕೆ ಜಾಫಾ ಎಂಬುದಾಗಿ ಹೇಳ್ತಾರೆ. ಅಂದರೆ ಅಲ್ಲಿ ಮುಂಚಿನಿಂದ ಇದ್ದಂಥವರು ಬಹಳ ಜನ ಇರುವುದರಿಂದ ಅದರ ಪಕ್ಕದಲ್ಲಿ ಟೆಲ್ ಅವೀವ್ ಅನ್ನುವಂಥ ಒಂದು ಚಿಕ್ಕ ಯಹೂದ್ಯರ ಒಂದು ಪಟ್ಟಣ ಪ್ರಾರಂಭ ಆಯಿತು. 100 ವರ್ಷದಲ್ಲಿ ಇವತ್ತು ಜಗತ್ತಿನ ಅತ್ಯಂತ ವ್ಯವಸ್ಥಿತವಾದಂಥ ಸುಂದರವಾದಂಥ ಪಟ್ಟಣವಾಗಿ ಮಾರ್ಪಟ್ಟಿರುವಂಥ ಸ್ಥಳ ಟೆಲ್ ಅವೀವ್. ಅಲ್ಲಿ ಪಕ್ಕದಲ್ಲಿ ಸ್ವಲ್ಪ ಆಚೆಗೆ ಹೋದರೆ ಈ ಯೊಪ್ಪ ಸಿಗ್ತದೆ, ಜಫಾ ಎಂಬಂಥ ಹೆಸರಲ್ಲಿ. ಅಂದರೆ ಒಟ್ಟಾರೆ ಯೆಹೋವನ ವನದ ಹಾಗೆ, ಏದೇನ್ ತೋಟದ ಹಾಗೆ ದೇವರದನ್ನು ಮಾರ್ಪಡಿಸ್ತಾರೆ. ಏದೇನ್ ತೋಟದಲ್ಲಿ ಯಾವ ಕೊರತೆ ಇರಲಿಲ್ಲ, ಇಸ್ರಾಯೇಲ್ ದೇಶದಲ್ಲಿ ಕೂಡ ಯಾವ ಕೊರತೆ ಇಲ್ಲ. ಎಲ್ಲ ರೀತಿಯಲ್ಲಿ ಅವರಿಗೆ ಉಣ್ಲಿಕ್ಕೆ ಅಥವಾ ತಿನ್ನಲಿಕ್ಕೆ, ಉಟ್ಕೊಳ್ಳಿಕ್ಕೆ ಪ್ರತಿಯೊಂದಕ್ಕೂ ಎಲ್ಲ ರೀತಿಯಲ್ಲಿ ಸಮೃದ್ಧಿಯನ್ನು ಕೊಟ್ಟಿದ್ದಾರೆ. ಏದೇನ್ ತೋಟದ ಅನುಭವ ಅಂತ ಹೇಳಿದರೆ ಅದೇ, ಯಾವ ಕೊರತೆಯಲ್ಲಿ ಇಲ್ಲ, ಸುಂದರವಾದಂಥ ಸ್ಥಳ. ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ಬನ್ನಿ, Ezekiel ನ ಪ್ರವಾದನ ಗ್ರಂಥ 36ನೇ ಅಧ್ಯಾಯ 35ನೇ ವಾಕ್ಯ,
ಆಗ ಜನರು ಕಾಡಾಗಿದ್ದ ಈ ದೇಶವು
33ರಿಂದನೇ ಓದಿಕೊಳ್ಳೋಣ.
ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನಾನು ನಿಮ್ಮನ್ನು ನಿಮ್ಮ ಅಪರಾಧಗಳಿಂದೆಲ್ಲ ಶುದ್ಧಿ ಮಾಡುವ ದಿನದಲ್ಲಿ ಪಟ್ಟಣಗಳನ್ನು ನಿವಾಸಿಗಳಿಂದ ತುಂಬಿಸುವೆನು. ಹಾಳು ನಿವೇಶನಗಳಲ್ಲಿ ಕಟ್ಟಡಗಳು ಏಳುವವು. ಹಾದು ಹೋಗುವವರೆಲ್ಲರ ಕಣ್ಣೆದುರಿಗೆ ಬೀಡು ಬಿದ್ದ ಈ ಕಾಡಾದ ಭೂಮಿಯನ್ನು ಗೇಯುವರು. ಆಗ ಜನರು ಕಾಡಾಗಿದ್ದ ಈ ದೇಶವು ಏದೇನ್ ಉದ್ಯಾನದಂತೆ ಕಳಕಳಿಸುತ್ತದೆ. ಬಿದ್ದು ಹೋಗಿ ಹಾಳು ಪಾಳಾದ ಪಟ್ಟಣಗಳು ಕೋಟೆ ಕತ್ತಲುಗಳಿಂದ ಕೂಡಿ ಜನಭರಿತವಾಗಿವೆಯಲ್ಲ ಎಂದು ಹೇಳುವರು.
ನೋಡಿ, ಇಲ್ಲಿ ನಾವು ನೋಡ್ತೇವೆ, ದೇವರು ಅವರ ಅಪರಾಧಗಳಿಗಾಗಿ ಒಂದಷ್ಟು ಕಾಲ, ಕೆಲವೊಮ್ಮೆ ನಾವು ಒಟ್ಟಾರೆ ಹೇಳಬೇಕಂದ್ರೆ ಸಾವಿರಾರು ವರ್ಷಗಳ ಕಾಲ ಅಥವಾ ಒಂದು 2000 ವರ್ಷಗಳ ಕಾಲ ಆ ದೇಶದಿಂದ ಹೊರಗೆ ಹಾಕಿದರು. ಆ್ಯಕ್ಚುಲಿ ಇಸ್ರಾಯೇಲರು ಆ ದೇಶದಲ್ಲಿ ಇದ್ದ ಕಾಲಕ್ಕಿಂತಲೂ ಹೊರಗಿದ್ದ ಕಾಲವೇ ಜಾಸ್ತಿ. ಒಂದು ವಂಶ ಎಂಬಂಥ ಲೆಕ್ಕದಲ್ಲಿ ಆ ದೇಶದಲ್ಲಿ ಇದ್ದದ್ದಕ್ಕಿಂತಲೂ ದೇಶದಿಂದ ಹೊರಗೆ ಇದ್ದ ಕಾಲವೇ ಜಾಸ್ತಿ ಇದುವರೆಗಿನ ಇತಿಹಾಸದ ಪ್ರಕಾರವಾಗಿ. ಆದರೆ ದೇವರು ಅವ್ರನ್ನ ಈಗ ನೋಡಿ, ದೇವರು ಅವ್ರನ್ನ ತಂದಿದ್ದಾರೆ ಆ ದೇಶಕ್ಕೆ. ಹಾಗಂತ ಎಲ್ಲರೂ ಕರ್ತನ ಭಕ್ತರು ವಿಶ್ವಾಸಿಗಳು ಅಂತ ನಾವು ಹೇಳಲಿಕ್ಕೆ ಆಗಲ್ಲ. ಅದರಲ್ಲಿ ಟ್ರೆಡಿಷ್ನಲ್ ಆಗಿ ಸಾಂಪ್ರದಾಯಿಕವಾಗಿ ದೇವರಲ್ಲಿ ನಂಬಿಕೆ ಇಟ್ಟಂಥವ್ರು ಒಂದು 30%, ಒಂದು 70% ಜನ ಕೂಡ ನಾಸ್ತಿಕರೇ. ಅದರಲ್ಲಿ ತಮ್ಮ ವಾಗ್ದಾನದ ಮೆಸ್ಸಿಯನನ್ನು ನಂಬಿದಂಥ ಯೇಸು ಕ್ರಿಸ್ತನನ್ನು ನಂಬಿದವರು ಬಹಳ ಕಡಿಮೆ, ಒಂದು 2%, ಅಂದರೆ ಒಂದು 2%. ಎಷ್ಟಿರ್ಬೋದು? ಒಂದು 4 ಲಕ್ಷ ಜನ ಅಥವಾ ಒಂದು 3 ಲಕ್ಷ ಜನ ಅಷ್ಟೇ ಇದ್ದಾರೆ. ಈಗ ಇಡೀ ಇಸ್ರಾಯೇಲ್ ದೇಶದಲ್ಲಿ ಒಂದು ಕೋಟಿಯ ಹತ್ತಿರ, ಕೋಟಿ ಕೂಡ ಇಲ್ಲ, ಕೋಟಿಯ ಹತ್ತಿರ ಜನ ಇದ್ದಾರೆ. ಅದರಲ್ಲಿ ಯಹೂದ್ಯರ ಸಂಖ್ಯೆ ಒಂದು 73-74 ಲಕ್ಷ ಯಹೂದ್ಯರಿದ್ದಾರೆ. ಈಗ ನೋಡಿ, ಅಲ್ಲಿ ಏದೇನ್ ತೋಟ ಅಂತ ಹೇಳುವಾಗ ಬರೀ ಮರಗಳಿಂದ, ಹಣ್ಣುಗಳ ಮರಗಳಿಂದನೇ ತೋಟ ಅಂತ ಆಗೋದಿಲ್ಲ. ಅಲ್ಲಿ ವಾಕ್ಯ ಏನು ಹೇಳ್ತದೆ? ಹಾದು ಹೋಗುವವರೆಲ್ಲರ ಕಣ್ಣೆದುರಿಗೆ ಬೀಡು ಬಿದ್ದ ಕಾಡಾದ ಭೂಮಿಯನ್ನು ಗೈಯುವರು. ಅಂದರೆ ತೋಟವನ್ನು, ಹೊಲಗಳನ್ನು, ಗದ್ದೆಗಳನ್ನು, ಕೃಷಿ ಕಾರ್ಯಗಳನ್ನು ಮಾಡ್ತಾರೆ ಎಂಬುದಾಗಿ. ಕಾಡಾಗಿ ಬೀಳು ಬಿದ್ದ ಅಥವಾ ಹಾಳಾಗಿ ಹೋಗಿದ್ದಂಥ ಈ ಭೂಮಿಯನ್ನು ಗೈಯುವರು, ಅಥವಾ ಬೀಡು ಬಿದ್ದ ಕಾಡಾದ ಭೂಮಿಯನ್ನು ಗೈಯುವರು. ಇನ್ನು ನೆಕ್ಸ್ಟ್, ಆಗ ಜನರು ಕಾಡಾಗಿದ್ದ ಈ ದೇಶವು ಏದೇನ್ ಉದ್ಯಾನದಂತೆ ಕಳಕಳಿಸುತ್ತದೆ. ನೋಡಿ, ಕಾಡಾಗಿದ್ದ ಈ ದೇಶ ಏನಾಗಿದೆ? ಏದೇನ್ ಉದ್ಯಾನದಂತೆ ಕಳಕಳಿಸುತ್ತದೆ. ಬಿದ್ದು ಹೋಗಿ ಹಾಳು ಪಾಳಾದ ಪಟ್ಟಣಗಳು ಕೋಟೆ ಕೊತ್ತಲಗಳಿಂದ ಕೂಡಿ ಜನಭರಿತವಾಗಿದೆಯಲ್ಲ ಎಂದು ಹೇಳುವರು.
ಜನ ಇರಲಿಲ್ಲ. ನೋಡಿ, ಇಸ್ರಾಯೇಲ್ ದೇಶನೇ ಮಾತಾಡ್ಕೊಳ್ತದೆ ಅಂತ ದೇವರ ವಾಕ್ಯದಲ್ಲಿ ಮತ್ತೊಂದು ಕಡೆ, ನನಗಾಗಿ ಈ ಮಕ್ಕಳನ್ನು ಯಾರು ಹೆತ್ತರು ಎಂಬುದಾಗಿ. ಇವರೆಲ್ಲ ಎಲ್ಲಿ ಹೋಗಿದ್ರು? 2000 ವರ್ಷಗಳ ಕಾಲ ಇವರೆಲ್ಲ ಎಲ್ಲಿದ್ದರು? ಆ ಭೂಮಿ ಕೂಡ ನೋಡಿ, ದೇವರ ಮಕ್ಕಳ ಒಂದು ರಕ್ಷಣೆ ವಿಮೋಚನೆಗಾಗಿ ಭೂಮಿ ಕೂಡ ಕಾಯ್ತಾ ಇದೆ ಅಂತ ರೋಮಪತ್ರಿಕೆಯಲ್ಲಿ ನಾವು ನೋಡ್ತೇವೆ. ಅದು ಇಡೀ ಲೋಕದ ಎಲ್ಲ ಜನರು ಯೇಸು ಕ್ರಿಸ್ತನ ನಂಬಬೇಕು ಮತ್ತು ಯೇಸು ಕ್ರಿಸ್ತನ ಮರಳಿ ಬರೋಣದಲ್ಲಿ ಈ ಸಭೆ ಎತ್ತಲ್ಪಡಬೇಕು. ಅಲ್ಲಿಗೆ ರಕ್ಷಣೆ ಪೂರ್ತಿ ಆಗ್ತದೆ. ಭೂಮಿ ಎದುರು ನೋಡ್ತಾ ಇದೆ, ಯಾಕಂದರೆ ಭೂಮಿ ಕೂಡ ಶಾಪಗ್ರಸ್ತವಾಗಿದೆ ಅಲ್ಲ, ಭೂಮಿ ಕೂಡ ಶಾಪಗ್ರಸ್ತವಾಗಿದೆ. ಅದರಲ್ಲಿ ಇಸ್ರಾಯೇಲ್ ದೇಶ ಎರಡು ರೀತಿಯಲ್ಲಿ ಶಾಪಗ್ರಸ್ತ. ಆ ಮೂಲ ಶಾಪ ಅಷ್ಟೇ ಅಲ್ಲದೆ ಯಹೂದ್ಯರಿಂದ ಅವರು ಆ ದೇಶವನ್ನು ಹಿಂದೆ ದೇವರ ಮಾರ್ಗದಲ್ಲಿ ನಡೆಯದೆ ಶಾಪಕ್ಕೆ ಈಡಾಗುವ ಹಾಗೆ ಮಾಡಿದರು. ಈಗ ಇವ್ರನ್ನೆಲ್ಲ ಅಲ್ಲಿಂದ ದೇವರು ಹೊರಗೆ ಹಾಕಿದರು, ಯಹೂದ್ಯರನ್ನು ಬಲವಂತವಾಗಿ ಹೊರಗೆ ಹಾಕಿದರು. ನಾವೆಲ್ಲ ಆ್ಯಂಗಲಲ್ಲಿ ಇದನ್ನು ಕಲಿಬೇಕು. ಬಲವಂತವಾಗಿ ಹೊರಗೆ ಹಾಕಿದರು, ರೋಮನ್ನರ ಕೈಗೆ ಕೊಟ್ಟು ಬೇರೆ ಬೇರೆ ಕೈ ಕೊಟ್ಟು ಬಲವಂತ ಹೊರಗೆ ಹಾಕಿದರು. ಹೊರಗೆ ಹಾಕುವಾಗಲೂ ದೇವರು ಹೇಳಿದ್ದಾರೆ, ಇಲ್ಲ ಮರಳಿ ಕರ್ಕೊಂಡು ಬರ್ತೇನೆ, ಮರಳಿ ಒಂದಿನ ನಾನು ಕರ್ಕೊಂಡು ಬರ್ತೇನೆ, ಈಗಿನ ದುಸ್ಥಿತಿ ಕಷ್ಟಗಳೆಲ್ಲ ನೀಗಿಸ್ತೇನೆ ಮತ್ತು ಸಮೃದ್ಧಿ ಮತ್ತು ಎಲ್ಲ ರೀತಿಯಲ್ಲಿ ನಿಮ್ಮನ್ನು ನಾನು ಅಭಿವೃದ್ಧಿ ಪಡಿಸ್ತೇನೆ. ಆದರೆ ಭೂಮಿ ಕಾಯ್ತಾ ಉಂಟು, ಇವರೆಲ್ಲ ಎಲ್ಲಿ ಹೋಗಿದ್ದಾರೆ? ಈ ನನ್ನ ಮಕ್ಕಳು ಅಥವಾ ಈ ಇಸ್ರಾಯೇಲ್ ಜನ, ದೇವಜನರೆಲ್ಲ ಎಲ್ಲಿ ಹೋಗಿದ್ದಾರೆ? ಕೊನೆಗೆ ಇವರು ಬಂದಾಗ ಭೂಮಿಗೆ ನಂಬಲಿಕ್ಕೆ ಆಗ್ತಾ ಇಲ್ಲ, ಯಾರು ನನಗಾಗಿ ಇವ್ರನ್ನ ಹೆತ್ತರು, ಇಷ್ಟು ಜನ ಇಷ್ಟೆಲ್ಲ ದಿನ ಈ ಜನ ಎಲ್ಲ ಎಲ್ಲಿ ಹೋಗಿದ್ರು ಅಂತ. ನೋಡಿ, ಹಾಗೆ ಈ ಬೀಡು ಬಿದ್ದು ಕಾಡಾಗಿ ಹೋಗಿದ್ದ ದೇಶವು ಏದೇನು ಉದ್ಯಾನವನದಂತೆ ಕಳಕಳಿಸುತ್ತದೆ. ಬಿದ್ದು ಹೋಗಿ ಹಾಳು ಪಾಳಾದ ಪಟ್ಟಣಗಳು ಕೋಟೆ ಕೊತ್ತಲಗಳಿಂದ ಕೂಡಿ ಜನಭರಿತವಾಗಿದೆಯಲ್ಲ. ನೋಡಿ, ಪೂರ್ತಿ ಬಿದ್ದು ಹೋಗಿ ಪಾಳು ಬಿದ್ದು ಹಾಳಾಗಿ ಹೋಗಿದ್ದಂಥ ಇಲ್ಲ. ನೋಡಿ, ಅನೇಕ ಪಟ್ಟಣಗಳನ್ನು ಇವತ್ತು ನಾವು ನೋಡ್ತೇವೆ. ಹಳೆಯ ಕಾಲದಲ್ಲಿ ಇದ್ದಂಥ ಪಟ್ಟಣಗಳು ಬೈಬಲ್ನಲ್ಲಿ ಹೆಸರುಗಳಿದ್ದಾವೆ, ಲೊಕೇಶನ್ಗಳು ಗೊತ್ತು, ಆದರೆ ಅಲ್ಲಿ ಯಾವ ಮನೆಯೂ ಇರಲಿಲ್ಲ, ಯಾವ ಜನನೂ ಇರಲಿಲ್ಲ. ಆದರೆ ಇವತ್ತು ಅದೇ ಹಳೆಯ ಆ ಪಟ್ಟಣಗಳ ಪಾಳು ಬಿದ್ದಂಥ ಪಟ್ಟಣಗಳೆಲ್ಲ ನಿರ್ನಾಮ ಆಗಿ ಏನೂ ಇಲ್ಲ, ಪಳೆ ಉಳಿಕೆಗಳು ಮಾತ್ರ ಇದ್ದಲ್ಲಿ ಈಗ ಹೊಸ ಹೊಸ ಪಟ್ಟಣಗಳನ್ನು ಎಬ್ಬಿಸ್ತಾ ಇದ್ದಾರೆ. ಸೇಮ್ ಹೆಸರಲ್ಲಿ, ಹಳೆಯ ಹೆಸರಲ್ಲಿ ಆ ಪಟ್ಟಣಗಳನ್ನು ಎಬ್ಬಿಸ್ತಾ ಇದ್ದಾರೆ. ಅದನ್ನೆಲ್ಲ ಸೇರಿಕೊಂಡು ದೇವರ ವಾಕ್ಯ ಏನು ಹೇಳ್ತಾ ಇದೆ? ಏದೇನ್ ಉದ್ಯಾನದಂತೆ ಕಳಕಳಿಸುತ್ತದೆ, ಏದೇನ್ ಉದ್ಯಾನದಂತೆ ಕಳಕಳಿಸುತ್ತದೆ. ನೋಡಿ, 36ನೇ ವಾಕ್ಯ, ಯೆಹೋವನಾದ ನಾನೇ ಬಿದ್ದು ಹೋದವರನ್ನ ಕಟ್ಟಿ ಹಾಳಾದದನ್ನು ಬೆಳೆಸಿದ್ದೇನೆಂದು ನಿಮ್ಮ ಸುತ್ತಲೂ ಉಳಿದ ಜನಾಂಗಗಳಿಗೆ ಗೊತ್ತಾಗುವುದು. ಯೆಹೋವನಾದ ನಾನೇ ನುಡಿದಿದ್ದೇನೆ, ನಡೆಸುತ್ತೇನೆ. ನೋಡಿ, ಅಂಥ ಹಾಳು ಆದಂಥ ಸ್ಥಳವನ್ನು ಏದೇನು ಉದ್ಯಾನದ ಹಾಗೆ ಮಾರ್ಪಡಿಸ್ತೇನೆ. ಇವತ್ತು ಅದೇ ನಾವು ನೋಡ್ತೇವೆ, ಯಹೂದ್ಯರ ಬೇರೆ ಬೇರೆ ದೇಶಗಳಿಂದ ಬರುವಂಥ ಯಹೂದ್ಯರಿಗೆ ಅಲ್ಲಿನ ಇಸ್ರಾಯೇಲ್ ಗೌರ್ಮೆಂಟ್ ಅಲ್ಲಲ್ಲಿ ಇನ್ನೂ ಆರ್ಗ್ಯುಮೆಂಟ್ಸ್, ತರ್ಕಗಳು, ವಿವಾದಗಳು ಇದ್ದರೂ ಕೂಡ ಅವರು ಅಲ್ಲಲ್ಲಿ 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 ಹಳೆಯ ಏನು ಯಹೂದ್ಯ ಪಟ್ಟಣಗಳಿದ್ದವು ಪುರಾತನ ಕಾಲದಲ್ಲಿ, ಆ ಪಟ್ಟಣಗಳ ಲೊಕೇಶನ್ಗಳಲ್ಲಿ ತಿರುಗಿ ಪಟ್ಟಣಗಳನ್ನು ಕಟ್ಟಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿ ಜನರಿಗೆ ಅಲ್ಲಿ ಉಳಿಸ್ತಾ ಇದ್ದಾರೆ. ಅಥವಾ ಜನರು ಅಲ್ಲಿ ಉಳಿಯುವ ಹಾಗೆ ಮಾಡಿ ಆ ಪಟ್ಟಣಗಳಿಗೆ ಹಳೆಯ ಹೆಸರುಗಳನ್ನು ಇಟ್ಟು ಆ ಪಟ್ಟಣಗಳನ್ನು ಎಬ್ಬಿಸ್ತಾ ಇದ್ದಾರೆ. ಹಾಗೆ ಜನಭರಿತವಾಗ್ತಾ ಉಂಟು, ಜನರು ತುಂಬಿಕೊಳ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಅಚ್ಚುಕಟ್ಟಾದಂಥ ಪಟ್ಟಣಗಳಾಗಿ ಮಾರ್ಪಡ್ತಾ ಇದ್ದಾವೆ. ನೋಡಿ, ಇನ್ನು Ezekiel ನ ಪ್ರವಾದನ ಗ್ರಂಥ 34ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಇನ್ನೊಂದು ಎರಡು ವಾಕ್ಯಗಳನ್ನು ಓದಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. Ezekiel ನ ಪ್ರವಾದನ ಗ್ರಂಥ 34ನೇ ಅಧ್ಯಾಯಕ್ಕೆ ಬರುವಂಥ ಸಮಯದಲ್ಲಿ ಅದರ 25ನೇ ವಾಕ್ಯವನ್ನು ಮೊದಲು ಓದಿಕೊಳ್ಳುವಂಥವರಾಗಿರೋಣ.
ನನ್ನ ಹಿಂಡನ್ನು ಕಾಯಲಿಕ್ಕೆ ಒಬ್ಬನೇ ಕುರುಬನನ್ನು ಏರ್ಪಡಿಸುವೆನು. ನನ್ನ ಸೇವಕನಾದ ದಾವೀದನೆಂಬ ಆ ಕುರುಬನು ಅದನ್ನು ಮೇಯಿಸುವನು. ಹೌದು, ಅದರ ಕುರುಬನಾಗಿ ಅದನ್ನು ಮೇಯಿಸುತ್ತಾ ಬರುವನು.
25ನೇ ವಾಕ್ಯವನ್ನು ಓದ್ಕೊಳ್ಳಿ.
ನಾನು ಅವರೊಂದಿಗೆ ಸಮಾಧಾನದ ಒಡಂಬಡಿಕೆಯನ್ನು ಮಾಡಿಕೊಳ್ಳುವೆನು. ದುಷ್ಟ ಮೃಗಗಳು ದೇಶದಲ್ಲಿ ಇನ್ನಿರದಂತೆ ಮಾಡುವೆನು. ನನ್ನ ಜನರು ಕಾಡಿನಲ್ಲಿ ನಿರ್ಭಯವಾಗಿ ವಾಸಿಸುವರು, ಅರಣ್ಯದಲ್ಲಿ ಹಾಯಾಗಿ ನಿದ್ರಿಸುವರು.
ನೋಡಿ, ಏದೇನ್ ತೋಟದ ಹಾಗೆ ಮಾರ್ಪಡಿಸ್ತೇನೆ ಎನ್ನುವಂಥದ್ದು ಈಗ ಇನ್ನೂ ಸಮಾಧಾನ ಅವರಿಗೆ ಪೂರ್ತಿಯಾಗಿ ಸಿಕ್ಕಿಲ್ಲ, ಆದರೆ ಆ ಒಂದು ಪ್ರೋಸೆಸ್ಸಲ್ಲಿ ನಡೀತಾ ಉಂಟು. ವಾಕ್ಯ ಏನು ಹೇಳ್ತದೆ? Jerusalem ಇನ ಸಮಾಧಾನಕ್ಕಾಗಿ ಪ್ರಾರ್ಥನೆ ಮಾಡಿ.
ಪ್ರಾರ್ಥನೆ.
ಈಗ ದೇವರು ಹೇಳ್ತೇನೆ, ನಾನು ಸಮಾಧಾನದ ಒಡಂಬಡಿಕೆ ಮಾಡಿಕೊಳ್ತೇನೆ. ದೇವರು ಸಮಾಧಾನದ ಒಡಂಬಡಿಕೆಯನ್ನು ಮಾಡಿಕೊಳ್ಳುವಾಗ ಏನಾಗ್ತದೆ? ದೇಶದಲ್ಲಿ ಇನ್ನು ದುಷ್ಟ ಮೃಗಗಳು ಇರುವುದಿಲ್ಲ. ಅಂದರೆ ಇನ್ನು ಮುಂದೆ ಉಗ್ರವಾದಿಗಳು ಇರದಂಥ ಸಮಯ ಬರ್ತದೆ. ನಾವು ಆ ಹಿಂದಿನ ಎಪಿಸೋಡ್ಗಳಲ್ಲಿ ನಾವು ನೋಡಿದ್ದೇವೆ, ಹೀನೈಸುವವರು ಎಲ್ಲ ದೇವರು ದಂಡನೆ ವಿಧಿಸ್ತಾರೆ ಎಂಬುದಾಗಿ. ಯಾರು ಇಸ್ರಾಯೇಲ್ಯರನ್ನು ಹೀನೈಸುವಂಥವರಿದ್ದಾರೆ, ಇವರನ್ನ ಭೂಮಿಯಿಂದ ತೆಗೆದು ಹಾಕಬೇಕು. ಈಗ ನಾನು ಈ ದಿನಗಳಲ್ಲಿ ಈ ವಿಷಯಗಳನ್ನು ಮಾತನಾಡುವಂಥ ಈ ದಿನಗಳಲ್ಲಿ ನ್ಯೂಸ್ನಲ್ಲಿ ಕೇಳಿದ್ದೇನೆ, ನಾವೆಲ್ಲ ಒಟ್ಟಾಗಬೇಕು, ಯಹೂದ್ಯರನ್ನು ದೇಶದಿಂದಲೂ ಲೋಕದಿಂದಲೇ ನಿರ್ನಾಮ ಮಾಡಬೇಕು. ಈ ರೀತಿಯಾಗಿ ಪಣ ತೊಟ್ಟವಂಥವರು ಇದ್ದಾರೆ. ನಾವೆಲ್ಲ ಒಂದಾಗಬೇಕು, ನಮ್ಮ ಪಂಗಡಗಳ ಜನ ಎಲ್ಲ ಒಂದಾಗಬೇಕು. ಆದರೆ ಇದೆಲ್ಲ ನಡೆಯಲ್ಲ. ಏನಾಗ್ತದೆ? ಹೀನೈಸುವವ್ರನ್ನ ದೇವರು ಏನು ಮಾಡ್ತಾರೆ? ದಂಡಿಸಿ ತೆಗೆದು ಹಾಕ್ತಾರೆ. ಇನ್ನು ಏನಾಗ್ತದೆ? ದೇವರೇ ಸಮಾಧಾನ ಕೊಡ್ತಾರೆ, ದುಷ್ಟ ಮೃಗಗಳು ಇಲ್ಲದ ಹಾಗೆ ಮಾಡ್ತಾರೆ. ಏದೇನು ತೋಟದಲ್ಲಿ ದುಷ್ಟ ಮೃಗಗಳು ಇರಲಿಲ್ಲ, ಅದು ಏದೇನು ತೋಟದ ಒಂದು ಅನುಭವ. ದುಷ್ಟ ಮೃಗಗಳು ಇಲ್ಲದ ಹಾಗೆ ಮಾಡುವೆನು ಮತ್ತು ನನ್ನ ಜನರು ಕಾಡಿನಲ್ಲಿ ನಿರ್ಭಯವಾಗಿ ವಾಸಿಸುವರು, ಅರಣ್ಯದಲ್ಲಿ ಹಾಯಾಗಿ ನಿದ್ರಿಸುವರು. ನೋಡಿ, ಇಷ್ಟೆಲ್ಲ ಯುದ್ಧಗಳು ನಡೀತಾ ಇದ್ರೂ ಕೂಡ ಇಸ್ರಾಯೇಲ್ ದೇಶದಲ್ಲಿ ಜನಕ್ಕೆ ಉಳಿದ ದೇಶಗಳಿಗಿಂತ ಸಮಾಧಾನ ಜಾಸ್ತಿ ಉಂಟಂತ.
ನನಗೆ ಒಬ್ಬರು ದೇವರ ಸೇವಕರು ಅಲ್ಲಿಂದ ಬಂದವರು ಒಂದ್ಸಲ, ಅದೇ ಇಸ್ರಾಯೇಲ್ ದೇಶದಲ್ಲಿ ಸೇವೆ ಮಾಡುವಂಥ ಅಲ್ಲಿನವರೇ, ನಾನು ಅವ್ರ ಹತ್ರ ಮಾತನಾಡುವಂಥ ಸಮಯದಲ್ಲಿ ಅವ್ರು ಹೇಳಿದರು, ನಾವು ನನ್ನ ತಾಯಿಯ ಊರು bethel, ಬೈಬಲ್ನ ಏನು bethel ಇದೆ ಅದೇ ಊರು ನನ್ನ ತಾಯಿ ಊರು. ಬೆತೇಲಿಗೆ ಹೋದರೆ ಒಳ್ಳೆ ನಿದ್ರೆ ಬರ್ತದೆ. ಯಾಕೋಬ ಅಲ್ಲಿ ರಾತ್ರಿ ಮಲಗಿ ಒಳ್ಳೆ ನಿದ್ರೆ ಮಾಡಿದರು ಅಂತ ಏನು ವಾಕ್ಯ ಹೇಳ್ತದೆ, ಹಾಗೆ ಅಲ್ಲಿ ಭಯಂಕರ ಒಳ್ಳೆ ನಿದ್ರೆ ಬರುವಂಥ ಊರು ಅಂತ. ಅಂದರೆ ಯುದ್ಧ ಇದ್ದರೂ ಕೂಡ ದೇವರು ಅವರಿಗೆ ಸಮಾಧಾನ ಕೊಟ್ಟಿದ್ದಾನೆ. ಆದರೆ ಇನ್ನೂ ಯುದ್ಧಗಳೆಲ್ಲ ನಿಲ್ತದೆ, ಪೂರ್ತಿಯಾಗಿ ನಿಂತು ಒಳ್ಳೆ ಸಮಾಧಾನ ಉಂಟಾಗ್ತದೆ. ಇನ್ನು 27ನೇ ವಾಕ್ಯ ಕೂಡ ಓದಿಕೊಂಡು ಮುಗಿಸೋಣ. ಅಲ್ಲಿ ನಾವು ನೋಡ್ತೇವೆ, ತೋಟದ ಮರಗಳು ಹಣ್ಣು ಬಿಡುವು, ಹೊಲಗಳು ಒಳ್ಳೆಯ ಬೆಳೆ ಕೊಡುವು, ಜನರು ಸ್ವದೇಶದಲ್ಲಿ ನೆಮ್ಮದಿಯಾಗಿರುವರು. ಅವರ ಮೇಲೆ ಹೇರಿದ ನೊಗದ ಗೂಟಗಳನ್ನು ನಾನು ಮುರಿದು ಹಾಕಿ ಅವರನ್ನು ಅಡಿಯಾಳಾಗಿ ಮಾಡಿಕೊಂಡವರ ಅಧೀನದಿಂದ ಬಿಡಿಸಿದಾಗ ನಾನೇ ಯೆಹೋವನು ಎಂದು ಅವರಿಗೆ ದೃಢವಾಗುವುದು. ನೋಡಿ, ಇನ್ನು ತೋಟದ ಮರಗಳು ಹಣ್ಣು ಬಿಡುವು, ಹೊಲಗಳು ಒಳ್ಳೆಯ ಬೆಳೆ ಕೊಡುವವು, ಜನರು ಸ್ವದೇಶದಲ್ಲಿ ನೆಮ್ಮದಿಯಾಗಿರು. ಇದೆಲ್ಲ ಏದೇನ್ ತೋಟದ ಅನುಭವ. ಅಲ್ಲಿ ದುಷ್ಟ ಮೃಗಗಳು ಇರುವುದಿಲ್ಲ, ಸಮಾಧಾನ ಇರ್ತದೆ, ಯಥೇಚ್ಛವಾಗಿ ಅವರಿಗೆ ಬೇಕಾದ ಆಹಾರಕ್ಕೆ ಬೇಕಾದಂಥದ್ದು ಅವರಿಗೆ ಸಿಗ್ತದೆ, ಸಮಾಧಾನವಾಗಿ ನಿರ್ಭಯವಾಗಿ ಇರಲಿಕ್ಕೆ ಆಗ್ತದೆ. ಕೊನೆಗೆ ಈ ಯೆಹೆಜ್ಕೇಲನ ಪ್ರವಾದನೆ 34ನೇ ಅಧ್ಯಾಯ 23ರಿಂದ ಇರುವಂಥ ವಾಕ್ಯ, ಅವರು Messiah ನ ಕಡೆಗೆ ತಿರುಗಿಕೊಳ್ತಾರೆ ಅನ್ನುವಂಥದ್ದು. ಅಲ್ಲಿಗೆ ಅದು ಕ್ಲೈಮ್ಯಾಕ್ಸ್, ಅದು ಎಂಡ್ ಆಗ್ತದೆ. ಅದಕ್ಕಿಂತ ಹಿಂದೆ ಹಿಂಸೆಗಳು ಉಪದ್ರವಗಳು ಅವರಿಗೆ ಹೆಚ್ಚಾಗ್ತದೆ, ಆದರೂ ಕೂಡ ಅದರ ಮಧ್ಯದಲ್ಲಿ ಸಮಾಧಾನ ಕೊಡ್ತಾರೆ. ನಂತರ ಪೂರ್ತಿಯಾಗಿ ಎಲ್ಲ ಹಿಂಸೆಗಳು ವಿರೋಧಗಳಿಂದ ಬಿಡಿಸಿ ಅವರ ಕುರುಬನಾಗಿರುವ Messiah ನ ಕಡೆಗೆ ಅವರು ತಿರುಗಿಕೊಳ್ಳುವಂಥವರಾಗಿರ್ತಾರೆ. ಆದರೆ ಒಟ್ಟಾರೆಯಾಗಿ ನಾವು ಈಗ ಹೇಳಬೇಕು ಅಂತೇಳಿದರೆ, ಇಸ್ರಾಯೇಲ್ ದೇಶ ಒಂದು ಏದೇನ್ ತೋಟದ ಅನುಭವಕ್ಕೆ ದೇವರು ಈಗಾಗಲೇ ತಂದಿದ್ದಾನೆ. ಇನ್ನೂ ಆ ಅನುಭವಕ್ಕೆ ನಡೀತಾ ಇದ್ದಾರೆ. ಆ ಹಾಳಾಗಿದ್ದ, ಬೀಡು ಬಿದ್ದಿದ್ದಂಥ, ಪಾಳಾಗಿ ಹೋಗಿದ್ದಂಥ, ನಾಶವಾಗಿ ಹೋಗಿದ್ದಂಥ, ಮರುಭೂಮಿಯಾಗಿದ್ದಂಥ ಆ ದೇಶದಲ್ಲಿ ಸುಂದರ ತೋಟಗಳು ಎಬ್ಬಿಸಿದ್ದಾರೆ, ಕಾಡುಗಳನ್ನು ದೇವರು ಎಬ್ಬಿಸಿದ್ದಾರೆ. ಇದೆಲ್ಲ ನಡೆಯದಂಥ ಮಾತು ಮಾತ್ರವಲ್ಲ, ಒಳ್ಳೆ ಪಟ್ಟಣಗಳನ್ನು ಎಬ್ಬಿಸಿದ್ದಾರೆ, ಬಿದ್ದು ಹೋದಂಥ ಪಟ್ಟಣಗಳನ್ನು ತಿರುಗಿ ಎತ್ತಿ ಕಟ್ಟಿ ನಿಲ್ಲಿಸ್ತಾ ಇದ್ದಾರೆ, ಸಮಾಧಾನದಿಂದ ಇರುವ ಹಾಗೆ ಮಾಡ್ತಾ ಇದ್ದಾರೆ. ಇನ್ನು ಪೂರ್ತಿ ಸಮಾಧಾನ ಆಗದಿದ್ದರೂ ಸಮಾಧಾನ ಅತಿ ಶೀಘ್ರದಲ್ಲಿ ಅವರಿಗೆ ದೊರಕುವಂಥದ್ದಾಗಿರುತ್ತದೆ. ಇದೆಲ್ಲ ನೋಡುವಾಗ ಇದು ಕೊನೆಯ ಕಾಲದಲ್ಲಿ ನೆರವೇರ್ತದೆ ಎಂಬುದಾಗಿ ಪ್ರವಾದನೆಯಲ್ಲಿ ಹೇಳಿದಂಥ ಮಾತು. ಮತ್ತು ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿರುವಂಥ ಕಾಲ ನೋಡಿ. ಅದಕ್ಕೆ ಆ 23ನೇ ವಾಕ್ಯದಲ್ಲಿ ನೋಡ್ತೇವೆ, ನನ್ನ ಹಿಂಡನ್ನು ಕಾಯಲಿಕ್ಕೆ ಒಬ್ಬನೇ ಕುರುಬನನ್ನು ಏರ್ಪಡಿಸುವನು, ನನ್ನ ಸೇವಕನಾದ ದಾವೀದನೆಂಬ ಆ ಕುರುಬನು ಅದನ್ನು ಮೇಯಿಸುವನು. ಹೌದು, ಅದರ ಕುರುಬನಾಗಿ ಅದನ್ನು ಮೇಯಿಸುತ್ತಾ ಬರುವನು. ಅಂದರೆ ಯೇಸು ಕ್ರಿಸ್ತನು ಬರ್ತಾರೆ, ಯೇಸು ಕ್ರಿಸ್ತನು ಬಂದು, ಯೇಸು ಸ್ವಾಮಿ ಬರುವವರಾಗಿದ್ದಾರೆ, ಬಂದು ಅವ್ರನ್ನ ಪೂರ್ಣವಾಗಿ ರಕ್ಷಣೆಗೆ ನಡೆಸುವವರಾಗಿದ್ದಾರೆ. ಅದರೊಳಗೆ ಈ ಎಲ್ಲ ವ್ಯತ್ಯಾಸಗಳು ಏದೇನ್ ತೋಟದ ಹಾಗಿನ ಅನುಭವಗಳಲ್ಲಿ ಬರ್ತವೆ. ಆನಂತರ ಪರಿಪೂರ್ಣ ಏದೇನಿನ ಅನುಭವಕ್ಕೆ ಆ ದೇಶ ಇರ್ತದೆ ಎಂಬುದಾಗಿ. ಹಾಗಾಗಿ ಇದನ್ನೆಲ್ಲ ನೋಡಿ ನಾವು ಪಾಠ ಕಲಿತುಕೊಂಡು ಕರ್ತನ ಬರೋಣಕ್ಕಾಗಿ ಸಿದ್ಧರಾಗಬೇಕು ಎಂಬುದಾಗಿ ಈ ವಿಷಯಗಳು ನಮಗೆ ಮುಂತಿಳಿಸುವಂಥದ್ದಾಗಿರ್ತದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಸ್ರೇಲ್ ಏದೆನ್ ತೋಟವಾಗಿ ಮಾರ್ಪಡುವುದು ಹೇಳಿದ ಹಾಗೆ ಆ ದೇಶದಲ್ಲಿ ಎಲ್ಲ ಏದೆನ್ ಅನುಭವಕ್ಕೆ ದೇವರು ನಡೆಸಿದ್ದಾನೆ, ನಡೆಸ್ತಾ ಇದ್ದಾನೆ. ಅದರ ಅರ್ಥ ಕರ್ತನ ಬರೋಣ ಹತ್ತಿರದಲ್ಲಿದೆ. ನಾವು ಆದ್ದರಿಂದ ಈ ಸೂಚನೆ ನಮ್ಮನ್ನು ಎಚ್ಚರಿಸುವುದೇನಂತ ಹೇಳಿದರೆ, ನಾವು ಕೂಡ ಕರ್ತನ ಬರೋಣಕ್ಕೆ ಸಿದ್ಧರಾಗಿರೋಣ ಎಂಬುದಾಗಿ. ಆದ್ದರಿಂದ ನಾವು ನಮ್ಮನ್ನೇ ಒಪ್ಪಿಸಿಕೊಟ್ಟು ಕರ್ತನ ಬರೋಣಕ್ಕೆ ಸಿದ್ಧರಾಗಿ ಆತನ ಬರಣದಲ್ಲಿ ಆತನೊಂದಿಗೆ ಎತ್ತಲ್ಪಡುವ ಗುಂಪಿನಲ್ಲಿ ಕಾಣಿಸಲ್ಪಡುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಇಲ್ಲಿ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ಈ ಭಾಗದಲ್ಲಿ ನಮಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರ್ವದ ವಂದನೆಗಳು. Praise Lord.
Praise Lord.
ಪ್ರೀತಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮೊಂದಿಗೆ ನಾವು ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.